ಬಿಗ್ ಬಾಸ್ ನೋಡಲ್ಲ ನಾನು, ಬಿಗ್ ಬಾಸ್ ನೋಡಲ್ಲ ನಾನು, ಬಿಗ್ ಬಾಸ್ ನೋಡಲ್ಲ ನಾನು.
ನಾನು ಬಿಗ್ ಬಾಸ್ ಜಾಸ್ತಿ ನೋಡಲ್ಲ, ಇನ್ಸ್ಟಾದಲ್ಲಿ ರೀಲ್ಸ್ ನೋಡ್ತಾ ಇರ್ತೀನಿ ಜಾಸ್ತಿ.
ರಕ್ಷಿತಂಗ್ ಗಿಲ್ಲಿ ಮೇಲೆ ಸ್ವಲ್ಪ ಕ್ರಶ್ ಇದೆ ಅನ್ಸುತ್ತೆ.
ಅಂದ್ರೆ ಅವಳಿಗೆ ಸ್ವಲ್ಪ ಗಿಲ್ಲಿ ಮೇಲೆ ಸ್ವಲ್ಪ ಕ್ರಶ್ ಇದೆ ಅನ್ಸುತ್ತೆ ನಮ್ಗೂ ನೋಡಿದ್ರೆ. ಸೊ ರಕ್ಷಿತಾ ಗಿಲ್ಲಿನ ಇಷ್ಟಪಡ್ತಿದ್ದಾಳಲ್ಲ, ಕಾವ್ಯ ಮಧ್ಯಕ್ಕೆ ಬಂದ್ರೆ ಅವಳಿಗೆ ಕಷ್ಟ ಆಗುತ್ತೆ ಅಲ್ಲ.
ನಿಮ್ ಪ್ರಕಾರ ಅದು ಲವ್ ಅನ್ಸುತ್ತಾ ಅಥವಾ ಜಸ್ಟ್ ಫ್ರೆಂಡ್ಶಿಪ್ ಅನ್ಸುತ್ತಾ, ಇನ್ನು ಯಾವ ತರ ಅನ್ಸುತ್ತೆ?
ನಂಗೇನೋ ಅವಳು ಸೀರಿಯಸ್ ಆಗಿದ್ದಾಳೆ ಅನ್ಸುತ್ತೆ.
ಗಿಲ್ಲಿಗೆ
All the best Gilli.
Bigg Boss ಮನೇಲಿ ಯಾರು ಇಷ್ಟ ಆಗ್ತಾರೆ?
ನನಗೆ ಕಿಲ್ ಗಿಲ್ಲಿ ಮತ್ತೆ ಕಾವ್ಯ ಗ್ಯಾಪ್ನ ಬರ್ತಾರೆ, ಅಂದ್ರೆ ಅವ್ರು ಇಷ್ಟ ಆಗ್ತಾರೆ.
ಅಂದ್ರೆ ಇನ್ ಅಂತೂ ಇಂತೂ ಇನ್ನು ಎರಡು ವಾರ ಇದೆ, ಈ ವಾರ ಬಿಟ್ರೆ ನೆಕ್ಸ್ಟ್ ವಾರ ಫೈನಲು.
ಹಾ,
ಯಾರು ಗೆಲ್ಬೋದು ಫೈನಲ್ ಆಗಿ?
ಗಿಲ್ಲಿ.
ಗಿಲ್ಲಿಗೆ ವೋಟ್ ಮಾಡ್ತೀರಾ?
ಹಾ, ಗಿಲ್ಲಿಗೆ ವೋಟ್ ಮಾಡ್ತೀವಿ.
ಫೈನಲ್ ಅಲ್ಲಿ ಯಾರ್ಯಾರು ಇರಬೇಕು ಬಿಗ್ ಬಾಸ್ ಮನೆಯಲ್ಲಿ?
ಆ ರಕ್ಷಿತಾ ಮತ್ತೆ ಗಿಲ್ಲಿ ಇಲ್ಲ ಕಾವ್ಯ, ಈ ಮೂರ್ ಜನ ಇದ್ರೆ ಸಾಕು.
ಅಶ್ವಿನಿ ಗೌಡ, ಧ್ರುವಂತು, ರಾಶಿಕಾ, ಧನುಷ್.
ಅವರೆಲ್ಲ ಅವರೆಲ್ಲ ಬೇಡ, ಅವರೆಲ್ಲ ಬೇಡ.
ಒಟ್ಟು ನಿಮ್ ಪ್ರಕಾರ ಯಾರು ಗೆಲ್ಬೋದು ಬಿಗ್ ಬಾಸ್ ಮನೇಲಿ ಈ ಸೀಸನ್ ಅಲ್ಲಿ?
ಗಿಲ್ಲಿ ಇಲ್ಲ ರಕ್ಷಿತಾ, ಇಬ್ರಲ್ಲಿ ಯಾರಾದ್ರೂ ಗೆಲ್ತಾರೆ.
ಮತ್ತೆ ಯಾರ್ಯಾರೆಲ್ಲ ಟಾಸ್ಕ್ ಹೇಗೆ ಆಡ್ತಿದಾರೆ?
ಅದ್ರ ಬಗ್ಗೆ ನಾನು ಜಾಸ್ತಿ ವಾಚ್ ಮಾಡಲ್ಲ.
ಹ್ಮ್
ಸೊ ನಮ್ಮ ಪೇರೆಂಟ್ಸ್ ಗೊತ್ತಿರ್ತಾರೆ, ಅವ್ರ ಪಕ್ಕ ಕುತ್ಕೊಂಡು ನೋಡ್ತೀನಿ ಅಷ್ಟೇ.
ಹಾ,
ಸೊ
ಅಂದ್ರೆ ಬಿಗ್ ಬಾಸ್ ನೋಡ್ತೀರಾ ರೆಗ್ಯುಲರ್ ಆಗಿ?
ರೆಗ್ಯುಲರ್ ಆಗಿ ಏನು ನೋಡಲ್ಲ, ಜಸ್ಟ್ ಆವಾಗ ವಾಚ್ ಮಾಡ್ತೀನಿ ಅಷ್ಟೇ.
ಹ್ಮ್ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ಬೋದು ಅನ್ಕೋತೀರಿ?
No idea sir.
ಹೇಳ್ಬಿಡಿ, ವಿಶ್ ಮಾಡ್ಬಿಡಿ ಫೈನಲ್ ಆಗಿ ನಿಮ್ಮ ಪ್ರಕಾರ ಯಾರು ಗೆಲ್ಬೇಕದು?
ನನ್ನ ಪ್ರಕಾರ ಆ, ರಕ್ಷಿತಾ ಇಲ್ಲ ಗಿಲ್ಲಿ ಗೆಲ್ಬೇಕು ಅಂತ ಅಷ್ಟೆ.
ಬಿಗ್ ಬಾಸ್ ನೋಡಲ್ಲ ನಾನು.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀನಿ.
ಬಿಗ್ ಬಾಸ್ ಮನೇಲಿ ಯಾರು ನಿಮ್ಗೆ ಇಷ್ಟ ಆಗ್ತಾರೆ?
ಗಿಲ್ಲಿ ಇಷ್ಟ ಆಗ್ತಾರೆ.
ಗಿಲ್ಲಿನೇ ಯಾಕೆ ಇಷ್ಟ ಆಗ್ತಾರೆ ಮೇಡಮ್?
ಅವ್ರು ಕಾಮಿಡಿ ಮಾಡ್ತಾರಲ್ಲ ಜಾಸ್ತಿ, ಅದಕ್ಕೆ.
ಹಾ, ಗಿಲ್ಲಿ ಬಿಟ್ರೆ ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆಗ್ತಾರೆ?
ನಾನು ಬಿಗ್ ಬಾಸ್ ಜಾಸ್ತಿ ನೋಡಲ್ಲ, ಇನ್ಸ್ಟಾದಲ್ಲಿ ರೀಲ್ಸ್ ನೋಡ್ತಾ ಇರ್ತೀನಿ ಜಾಸ್ತಿ.
ಹ್ಮ್ ಅಂತೂ ಫೈನಲ್ ಬಂತು ಬಿಗ್ ಬಾಸು. ಈ ಪ್ರ ಫೈನಲ್ ಇದೆ ಇವಾಗ, ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
I think Gilli ಅನ್ಕೋತಾ ಇದ್ದೀನಿ.
ಹ್ಮ್ ಗಿಲ್ಲಿ ಬಿಟ್ರೆ ಬೇರೆ ಹೆಸರು ಹೇಳೋದಾದ್ರೆ?
ಅಷ್ಟೊಂದು ನೋಡಲ್ಲ ನಾನು ಜಾಸ್ತಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇರ್ತೀನಿ ಅಷ್ಟೇ.
ಹ್ಮ್ ಹ್ಮ್
ಟೈಮ್ ಸಿಗಲ್ಲ, ಸ್ಟಡೀಸು ಅದು ಇದು ಇರ್ತದಲ್ಲ, ಅದಕ್ಕೆ.
ಈಗ ಕಾಲೇಜಲ್ಲೆಲ್ಲ ನೀವು ಫ್ರೆಂಡ್ಸ್ ಎಲ್ಲ ಸೇರಿರ್ತೀರಿ, ಗಿಲ್ಲಿ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡ್ತೀರಾ? ಓಟ್ ಹಾಕ್ಬೇಕು, ಇವ್ರು ಗೆಲ್ಲಿಸ್ಬೇಕು ಏನಾದ್ರು ಅಂತ?
ಹ್ಮ್, ಇಲ್ಲ, ಸ್ಟಡೀಸ್ ಬಗ್ಗೆ ಬಿಟ್ಟು ಇನ್ನೇನು ಡಿಸ್ಕಸ್ ಮಾಡಲ್ಲ.
ಹ್ಮ್ ಗಿಲ್ಲಿ ಬಗ್ಗೆ ಏನು ಕೇಳಲ್ಲ. ಓಕೆ, ನಮ್ಮ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ ಇಷ್ಟ ಆಗ್ತಾರೆ.
ಗಿಲ್ಲಿ ಬಿಟ್ರೆ ಮತ್ತೆ ಯಾರು ಇಷ್ಟ ಆಗ್ತಾರೆ?
ಅಶ್ವಿನ್.
ಯಾರು ಗೆಲ್ಬೋದು ಈ ಸರಿ ಫೈನಲ್ ಕಪ್?
ಗಿಲ್ಲಿ.
ಗಿಲ್ಲಿ. ನಿಮ್ಮ ಈ ವಾರ ಮನೆಯಿಂದ ಯಾರು ಆಚೆ ಹೋಗ್ತಾರೆ?
ರಕ್ಷ ರಕ್ಷಿತಾ.
ಟಾಪ್ ಐಯಲ್ಲಿ ಯಾರು ಇರ್ತಾರಂತ?
No idea.
Gilli ಮತ್ತೆ ರಕ್ಷಿತಾ ಇಬ್ರು ಕಮ್ಯುನಿಕೇಶನ್ ಹೇಗಿದೆ?
ಅವ್ರ ಕಾಮಿಡಿ ಆಗಿರುತ್ತೆ ಸರ್.
ರಘು ಮತ್ತೆ ಗಿಲ್ಲಿ?
ಅವ್ರದ್ದು ಚೆನ್ನಾಗಿರುತ್ತೆ ನೋಡೋಕೆ.
ಕಾವ್ಯ ಗಿಲ್ಲಿ
ಅವ್ರದ್ದು ಥರ ಆ ಒಂಥರ ಕ್ಯೂಟ್ ಲವ್ ಸ್ಟೋರಿ ಥರ ಅನ್ಸುತ್ತೆ.
ಏನ್ ಅನ್ಸುತ್ತೆ? ಲವ್ ಅನ್ಸುತ್ತಾ, ಫ್ರೆಂಡ್ಶಿಪ್ ಅನ್ಸುತ್ತಾ? ಅಂದ್ರೆ ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರೆ ಇವರು ಹಿಂಗೆ ಕಂಟಿನ್ಯೂ ಮೂವ್ ಆಗ್ತಾರಾ ಅಂತ ಏನು
ಅವ್ರು ಫ್ರೆಂಡ್ಸ್ ಆಗಿರ್ತಾರೆ,
ಫ್ಯೂಚರಲ್ಲಿ ಏನಾದ್ರು ಫ್ರೆಂಡ್ಸ್ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲೇ ಕೊನೆಗೊಳ್ತಾ ಇರೋ ಇಬ್ರು ಫ್ರೆಂಡ್ಶಿಪ್ ಅಂತ?
ಫ್ರೆಂಡ್ಸ್ ಥರ ಇರ್ತಾರೆ. ಇಲ್ಲ, ಫ್ರೆಂಡ್ಶಿಪ್ ಅವ್ರದ್ದು ಮೂವ್ ಆಗತ್ತೆ.
ಟಾಪ್ ಫೈವ್ ಯಾರು ಇರ್ತಾರೆ?
ಗಿಲ್ಲಿ, ಕಾವ್ಯ, ರಕ್ಷಿತಾ, ಅಶ್ವಿನಿ, ರಘು.
ಹಾ, ಒಂದು. ಹಾ ಇವಾಗ ಮೇಡಮ್ ಇನ್ನೊಂದು, ಗಿಲ್ಲಿ ಹೊರತುಪಡಿಸಿ ಯಾರು ಗೆಲ್ಬೋದು ಬಿಗ್ ಬಾಸ್ ಮನೇಲಿ? ಗಿಲ್ಲಿ ಇಲ್ಲ ಅಂದ್ರೆ?
ಗಿಲ್ಲಿನೇ ಗೆಲ್ಲೋದು,
ಇಲ್ಲ, ಅವ್ರು ಹೊರತುಪಡಿಸಿ.
ಗಿಲ್ಲಿನೇ ಗೆಲ್ಲೋದು.
Okay madam, thank you. Bigg Boss ಮನೇಲಿ ಯಾರು ಇಷ್ಟ ಆಗ್ತಾರ?
ನಮಗೆ ಗಿಲ್ಲಿ ತುಂಬ ಇಷ್ಟ ಆಗ್ತಾರೆ.
ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಆಗ್ತಾರೆ?
ಕಾವ್ಯ.
ಕಾವ್ಯ.
ಹ್ಮ್.
ಯಾರು ಫೈನಲ್ ಅಲ್ಲಿ ಇರ್ಬೋದು?
ಗಿಲ್ಲಿ, ಆ, ಅಶ್ವಿನಿ ಅನಿಸ್ತಿದೆ ಈಗ. ಆ, ಮತ್ತೆ ಕಾವ್ಯ, ಆ, ರಘು, ಧನುಷ್.
ಹ್ಮ್ ಮೇಡಮ್, ಈ ವಾರ ಬಿಗ್ ಬಾಸ್ ಮನೇಲಿ ಸುದೀಪ್ ಅವರು ರಕ್ಷಿತಾಗ ಒಂದು ಪ್ರಶ್ನೆ ಕೇಳಿದ್ರು, ನೀವು ಕೂಡ ನೋಡಿರ್ತೀರ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹಾ. ಹೌದು. ಆ, ರಕ್ಷಿತಂಗ್ ಗಿಲ್ಲಿ ಮೇಲೆ ಸ್ವಲ್ಪ ಕ್ರಶ್ ಇದೆ ಅನ್ಸುತ್ತೆ.
ಶುರು ಆಗಿದೆ ಅನ್ಸುತ್ತಾ ಏನು?
ಏ ಅಂದ್ರೆ ಅವ್ರಿಗೆ ತರಲೆ ಮಾಡೋ ಹುಡುಗರು ಇಷ್ಟ, ಅದಕ್ಕೆ ಅವ್ರಿಗೂ ಕ್ರಶ್ ಇರ್ಬೋದು, ಸ್ವಲ್ಪ ಲೈಟಾಗಿ ಸ್ಟಾರ್ಟ್ ಆಗಿರ್ಬೋದು.
ಹಾ ಮೇಡಮ್, ಇನ್ನೊಂದು, ಈ ವಾರ ಮನೆಯಿಂದ ಯಾರು ಹೋಗ್ಬೋದು ಅನ್ಸುತ್ತೆ?
ಆ, ನನ್ನ ಪ್ರಕಾರ ರಾಶಿಕಾ ಹೋಗ್ಬೋದು ಅನ್ಸುತ್ತೆ.
ಮೇಡಮ್, ಗಿಲ್ಲಿ ಹೊರತುಪಡಿಸಿ ಯಾರು ಗೆಲ್ಬೋದು ಅನ್ಸುತ್ತೀರಾ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿನೇ ಗೆಲ್ಲೋದು, ಅದು ಕನ್ಫರ್ಮು. ಅವ್ರು ಬಿಟ್ರೆ ಅಶ್ವಿನಿ ಗೌಡ ಚಾನ್ಸಸ್ ಇದೆ ಅನ್ಸ್ತಿದೆ.
ಯಾಕೋ ಗಿಲ್ಲಿ ರಘು ತುಂಬಾ ಹತ್ರ ಆಗಕ್ ಹೋಗ್ತಾ ಇದಾರೆ, ಆದ್ರೆ ರಘು ಮಾತ್ರ ಗಿಲ್ಲಿನ ಹಿಂದೆ ತಳ್ತಾ ಇದಾರಲ್ಲ, ಏನಕ್ಕೆ?
ಅವರಿಬ್ರು ಕುಚಿಕು ಥರ ಇದ್ದಾರೆ ಯಾವಾಗಲೂ.
ಅಲ್ಲ, ಏನಾದ್ರು ಸ್ಟ್ರಾಟಜಿ ಅಥವಾ ಏನೋ ಪ್ಲಾನ್ ಮಾಡಿದ್ದಾರೆ ಏನು?
ಆ ಬಾಂಡ್ ಹಂಗೇನಿಲ್ಲ ಅನ್ಸುತ್ತೆ, ನಾರ್ಮಲ್ ಆಗೇ ಇದ್ದಾರೆ ನಮ್ಮ ಪ್ರಕಾರ.
ನಿನ್ನೆ ಕೂಡ ಯಾರು ರಕ್ಷಿತ ಮೇಲೆ ರಾಶಿಕರು ಮಾತಾಡ್ಬೇಕಾದ್ರೆ ಕೈ ಕೈ ಮೀಳಾಸ್ತಾರೆ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರು ಕಾಮ್, ಅವರಿಬ್ರು ಫೈಟ್ ಮಾಡುವಾಗ ಇವರಿಬ್ರು ಕಾಮಿಡಿ ಮಾಡ್ಕೊಂಡಿದ್ರು.
ಓಕೆ,
ಚೆನ್ನಾಗೇ ಇದ್ದಾರೆ, ಅವ್ರ ಬಾಂಡ್ ತುಂಬಾ ಚೆನ್ನಾಗಿದೆ.
ಫೈನಲ್ ಆಗಿ ನಿಮ್ ಪ್ರಕಾರ ಯಾರು ಗೆಲ್ಬೋದು ಹೇಳ್ಬಿಡಿ ವೀಕ್ಷಕರೇ, ವಿಶ್ ಮಾಡ್ಬಿಡಿ.
ಗಿಲ್ಲಿನೇ ಗೆಲ್ಲೋದು. All the best Gilli.
Okay madam. Bigg Boss ಅಂತಿಂತ ಇನ್ನು ಎರಡೇ ವಾರ ಮುಗ್ದೇ ಹೋಯ್ತು, ಫೈನಲ್ ಬಂದ ತಲುಪ್ತು. ಈ ವಾರ ಧನುಷ್ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ, ಏನ್ ಅನ್ಸುತ್ತೆ?
ಧನುಷ್ ಬದಲು ಬೇರೆ ಯಾರಾದ್ರೂ ಆಗ್ಬೋದಿತ್ತು ಅನಿಸ್ತು ನಂಗೆ.
ಯಾಕೆ ಧನುಷ್ ಕ್ಯಾಪ್ಟನ್ಸಿ ಸರಿ ಅನಿಸ್ತಾ ಇಲ್ಲ ನಿಮ್ಗೇನು?
ಸರಿ ಅನಿಸ್ತಿಲ್ಲ ಅಂತ ಅಲ್ಲ, ಅವಳ್ಕಿ ಅವ್ರಕ್ಕಿಂತ ರಾಶಿಕಾನು ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಸೊ ಅದಕ್ಕೆ.
ಅಂದ್ರೆ ಈಗ ಟಾಪ್ ಫೈವ್ ಅಲ್ಲಿ ಯಾರ್ಯಾರು ಇರ್ಬೋದು ಬಿಗ್ ಬಾಸ್ ಫೈನಲ್ ಅಲ್ಲಿ?
ಗಿಲ್ಲಿ, ರಕ್ಷಿತಾ, ಅಶ್ವಿನಿ, ಆ, ರಘು, ಧನುಷ್.
ಮೇಡಮ್, ಈಗ ನಾ ಏನ್ ಕೇಳ್ತೀನಿ ಅಂದ್ರೆ, ಮೊನ್ನೆ ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವ್ರ ಒಂದು ಪ್ರಶ್ನೆ ಕೇಳಿದ್ರು ರಕ್ಷಿತನಿಗೆ, ನೀವು ನೋಡಿದ್ರೆ ಅನ್ಕೋತೆ, ನಿಮ್ಗೆ ಯಾವ ತರ ಹುಡುಗ ಇಷ್ಟ ಅಂತ ರಕ್ಷಿತಾ ಕೇಳಿದ್ರೆ ಏನ್ ಹೇಳ್ತಾರೆ?
ಅದು ಅವಳಿಷ್ಟ.
ಅಲ್ಲ, ಹೇಳಿದ್ರು ಅದ್ರ ಬಗ್ಗೆ ಹೇಳಿ.
ಅಂದ್ರೆ ಅವಳಿಗೆ ಸ್ವಲ್ಪ ಗಿಲ್ಲಿ ಮೇಲೆ ಸ್ವಲ್ಪ ಕ್ರಶ್ ಇದೆ ಅನ್ಸುತ್ತೆ ನಮ್ಗೂನು ನೋಡಿದ್ರೆ. ಸೊ ಅದಕ್ಕೆ ಹಂಗೆ ಹೇಳಿರ್ಬೇಕು.
ಇನ್ನೊಂದು ಕೂಡ ಮೇಡಮ್, ಗಿಲ್ಲಿ ಕಾವ್ಯ ಒಟ್ಟಿಗೆ ಕುಂದ್ರೆ ರಕ್ಷಿತಾ ರಿಯಾಕ್ಷನ್ನೇ ಬೇರೆ ಇರುತ್ತೆ.
ಯಾಕಂದ್ರೆ ಗಿಲ್ಲಿ ರ- ಕ- ರಕ್ಷಿತಾ ಗಿಲ್ಲಿನ ಇಷ್ಟಪಡ್ತಿದ್ದಾಳಲ್ಲ, ಕಾವ್ಯ ಮಧ್ಯಕ್ಕೆ ಬಂದ್ರೆ ಅವಳಿಗೆ ಕಷ್ಟ ಆಗುತ್ತೆ ಅಲ್ಲ.
ನಿಮ್ ಪ್ರಕಾರ ಅದು ಲವ್ ಅನ್ಸುತ್ತಾ ಅಥವಾ ಜಸ್ಟ್ ಫ್ರೆಂಡ್ಶಿಪ್ ಅನ್ಸುತ್ತಾ, ಇನ್ನು ಯಾವ ತರ ಅನ್ಸುತ್ತೆ?
ನಂಗೇನೋ ಅವಳು ಸೀರಿಯಸ್ ಆಗಿದ್ದಾಳೆ ಅನ್ಸುತ್ತೆ.
ಹೊರಗ್ ಬಂದ್ರೆ ಏನಾದ್ರು ಇದು ಕಂಟಿನ್ಯೂ ಆಗೋದಿದೆ ಅಂತ?
ಅವಳು ಕಂಟಿನ್ಯೂ ಮಾಡ್ತಾಳೆ, ಗಿಲ್ಲಿ ಬಗ್ಗೆ ಗೊತ್ತಿಲ್ಲ, ಅವಳು ಮಾತ್ರ ಬಿಡಲ್ಲ ಅನ್ಸುತ್ತೆ.
ಗಿಲ್ಲಿ ಮನ್ಸಲ್ಲಿ ಯಾರು ಇರ್ಬೋದು ಅಂತ
ಗೊತ್ತಿಲ್ಲ, ಕಾವ್ಯನೇ ಇದ್ದಾಳೆ.
ಬಟ್ ಕಾವ್ಯ ನಾವು ಜಸ್ಟ್ ಫ್ರೆಂಡ್ಶಿಪ್ ಅಂತ ಹೇಳ್ತಾರೆ.
ಕಾವ್ಯಂಗೆ ಅಂದ್ರೆ ಅವಳು ಬರೀ ಫ್ರೆಂಡ್ಶಿಪ್ ಆಗೇ ನೋಡ್ತಾ ಇದ್ದಾಳೆ, ಗಿಲ್ಲಿನ ಆ ಥರ ಎಲ್ಲ ನೋಡ್ತಿಲ್ಲ ಅವಳು.
ನಮ್ ಟಾಸ್ಕ್ ಅಲ್ಲಿ ಅಂತ ಬಂದ್ರೆ ಗಿಲ್ಲಿನ ಕಾವ್ಯ ಬಿಟ್ಕೊಡಲ್ಲ, ಕಾವ್ಯನ ಗಿಲ್ಲಿ ಬಿಟ್ಕೊಡಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಫ್ರೆಂಡ್ಶಿಪ್ ಹಂಗೆ, ಅವರಿಬ್ರು ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಹಂಗೆ ಇದೆ.
ಮೇಡಮ್, ಹೋದ್ ವಾರ ಟಾಸ್ಕ್ ನಡೀತು ಗಿಲ್ಲಿ ಕ್ಯಾಪ್ಟನ್ ಆಗಬೇಕಾದ್ರೆ, ಅವಾಗ ಸ್ಪಂದನ ಮತ್ತೆ ಕಾವ್ಯದಲ್ಲಿ ನೀವು ಕೂಡ ನೋಡಿರ್ತೀರ, ಯಾರ್ದು ನೀರ್ ಜಾಸ್ತಿ ಇತ್ತು ಆ ಬಗ್ಗೆ ಬಗ್ಗೆ?
ಸ್ಪಂದನ.
ಮತ್ತೆ ಗಿಲ್ಲಿಗೆ ಯಾಕೆ ಕಾವ್ಯ ಕೊಟ್ರು?
ಅವನು ಸ್ವಲ್ಪ ಯೋಚನೆ ಮಾಡಿ ಅಂದ್ರೆ ಕಾವ್ಯಂಗೆ ಸಿಗ್ಲಿ ಅಂತ ಹೇಳಿರ್ಬೋದು.
ಯಾಕೋ ಅಶ್ವಿನಿ ಏನೋ ಹೇಳ್ದಂಗೆ ಆಯ್ತು ಗ್ಯಾಪ್ ಅಲ್ಲಿ, ಅದಕ್ಕೆ ಗಿಲ್ಲಿ ಸಿಟ್ಟಿಗೇರಿ ಕಾವ್ಯ ಕೊಟ್ರು ಅಂತ ಅನ್ಸುತ್ತೆ.
ಹಾ ಹೌದು.
ಫೈನಲ್ ಆಗಿ ಬಿಡಿ, ವಿಶ್ ಮಾಡ್ಬಿಡಿ, ಯಾರು ಗೆಲ್ಬೇಕು ಯಾರು ಇಲ್ಲ.
ನಂಗೆ ರಕ್ಷಿತಾ ಗೆಲ್ಬೇಕು. All the best Rakshita.
Okay madam. Madam final ಆಗಿ ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿ ಯಾರು ಗೆಲ್ತಾರೆ?
Gilli.
Wish ಮಾಡ್ಬಿಡಿ ಲಾಸ್ಟ್ ಅಲ್ಲಿ.
All the best Gilli.
Thank you. Okay madam, Bigg Boss ನೋಡ್ತೀರಾ?
ಹಾಂ, ನೋಡ್ತೀನಿ ಸರ್.
ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ನಟ.
ಗಿಲ್ಲಿ ಬಿಟ್ರೆ
ಯಾರು ನಮ್ಗೆ ಇಷ್ಟ ಇಲ್ಲ, ಅವನೊಬ್ಬನೇ.
ಯಾರು ಗೆಲ್ಬೋದು ಈ ಸಾರಿ ಫೈನಲ್ ಅಲ್ಲಿ?
ಗಿಲ್ಲಿನೇ.
ವಿಶ್ ಮಾಡ್ಬಿಡಿ ಗಿಲ್ಲಿಗೆ.
All the best Gilli.
Okay madam.